Sodaratte jote modala sobana. ನನ್ನ ಹೆಸರು ರೋಹಿತ್. ಹುಟ್ಟಿ ಬೆಳೆದದ್ದೆಲ್ಲ ಹಳ್ಳಿಯಲ್ಲಿ. ನಮ್ಮದು ಸ್ವಲ್ಪ ದೊಡ್ಡ ಕುಟುಂಬ. ಅಂದರೆ ನಾನು ಇರೋದು ನನ್ನ ತಾಯಿ ಹುಟ್ಟಿದ ಮನೆಯಲ್ಲಿ. ನಾನು ಅಲ್ಲಿ ಓದುತ್ತಿರಬೇಕಾದರೆ ನನ್ನ ತಾಯಿಯ ತಮ್ಮ ಅಂದರೆ ನಮ್ಮ ಮಾವನಿಗೆ ಮದುವೆ ಆಯಿತು. ಹುಡುಗಿ ಹತ್ತಿರದ ರೆಳತಿಯೋಮ್ಸ್ ಆದ್ದರಿಂದ ನಾನು ಹುಡುಗಿಯನ್ನ ಅಂದರೆ ನಮ್ಮ ಅತ್ತೆಯನ್ನ ನಾನು ಮೊದಲೇ ನೋಡಿದ್ದೆ. ಹೌದು, ಸ್ವಲ್ಪ ದಪ್ಪ ಆದರೆ ಮಸ್ತ್ ಫಿಗರ್. ನೋಡೋಕೆ ಹಾಗೆ ಜಯಪ್ರದ ಥರಾನೇ ಇದ್ದಳು. ನನ್ನ ಅತ್ತೆಯ ಫಿಗರ್ 36, 32, 38 ಇರಬಹುದು. ಮೊಲೆಗಳಂತೂ ಒಳ್ಳೆ ಮಾವಿನ ಹಣ್ಣುಗಳ ಥರ ಇದ್ದವು. ಸರಿ, ಮದುವೆ ಆಗಿ ಸುಮಾರು 1-1.5 ವರ್ಷ ಎಲ್ಲ ನಾರ್ಮಲ್ ಆಗಿಯೇ ಹೋಗ್ತಾ ಇತ್ತು. ನಾನು ಆಗ ಇನ್ನೂ ವಯಸ್ಸಿಗೆ ಬರ್ತಿದ್ದೆ. ಆಗ ನನಗೆ ಸೆಕ್ಸ್ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಬರ್ತಾ ಬರ್ತಾ ನಮ್ಮ ಅತ್ತೆ ವಿಚಿತ್ರವಾಗಿ ವರ್ತಿಸೋಕೆ ಶುರು ಮಾಡಿದಳು. ಅಂದರೆ ನನ್ನ ಪಕ್ಕ ಮೈಗೆ ಮೈ ತಾಕಿಸಿಕೊಂಡು ಕೂತುಕೊಳ್ಳೋದು, ತೊಡೆಮೇಲೆ ಕೈ ಇತ್ತು ಉಜ್ಜೋದು ಎಲ್ಲ ಮಾಡೋಕೆ ಶುರು ಮಾಡಿದಳು. ನನಗೂ ಬರ್ತಾ ಬರ್ತಾ ತುಣ್ಣೆ ಎದ್ದೆಳೋಕೆ ಶುರುವಾಯಿತು. ಏನಾದ್ರೂ ಮಾಡಿ ಅತ್ತೆಯನ್ನ ದೆಂಗಬೇಕು ಅಂತ ಅಂದುಕೊಳ್ಳುತ್ತಿದ್ದೆ. ಸರಿ, ಮನೆಯಲ್ಲಿ ಇದ್ದದ್ದು ನಾನು, ಮಾವ, ಅತ್ತೆ, ಟಾಟ ಮತ್ತೆ ಅಜ್ಜಿ. ನಮ್ಮ ಮಾವನಿಗೆ ಕೆಲವು ಸಲ ನೈಟ್ ಡ್ಯೂಟಿ ಇದ್ದಾಗ ನನಗೆ ಖುಷಿ ಆಗ್ತಿತ್ತು. ಯಾಕೆ ಅಂದರೆ ನಮ್ಮ ಅತ್ತೆ ರೂಮಲ್ಲಿ ಮಲಗಿಕೊಳ್ಳೋಕೆ ಹೋಗುವಾಗ ಬಾಗಿಲನ್ನ ಅರ್ಧಕ್ಕೆ ತೆರೆದಿತ್ತು ಮಲಗುತ್ತಿದ್ದಳು. ನಾನು ರಾತ್ರಿ 11ರಿಂದ 12 ಗಂಟೆವರೆಗೂ ತುಣ್ಣೆ ನಿಗುರಿಸಿಕೊಂಡು ಮಸ್ಸಾಜ್ ಮಾಡ್ತಾ ಇರ್ತಿದ್ದೆ. ಆಮೇಲೆ ಹಾಗೆ ಮೆಲ್ಲಗೆ ಎದ್ದು ನಿಧಾನವಾಗಿ ರೂಮಲ್ಲಿ ಹೋಗಿ ಅವಳ ಮೈಮೇಲೆ ಎಲ್ಲಾ ಕೈ ಆಡಿಸಿ ಅವಳ ಸೀರೆ ಮೇಲೆ ಸ್ವಲ್ಪ ತುಣ್ಣೆ ಹಿಂದೆ ಮುಂದೆ ಮಾಡಿ ಔಟ್ ಮಾಡಿಕೊಂಡು ಬಂದು ಬಿಡುತ್ತಿದ್ದೆ. ಇನ್ನು ಬೆಳಗ್ಗೆ ಆದಾಗ ನಮ್ಮ ಅತ್ತೆ ಏನೂ ನಡದೇ ಇಲ್ಲವೇನೋ ಅನ್ನೋ ಥರ ಇರ್ತಿದ್ದಳು. ನಾನು ಮಾವನಿಗೆ ನೈಟ್ ಶಿಫ್ಟ್ ಇದ್ದಾಗಲೆಲ್ಲ ಇಲ್ಲಿ ನಾವು ಅತ್ತೆಗೆ ನೈಟ್ನಲ್ಲಿ ಟಚ್ ಮಾಡೋದು, ಜಟಕಾ ಹೊಡೆದುಕೊಳ್ಳೋದು ಮಾಡ್ತಿದ್ದೆ. ಆವಾಗ ನಮ್ಮ ಅತ್ತೆಯಿಂದ ಯಾವುದೇ ವಿರೋಧ ಬರುತ್ತಿರಲಿಲ್ಲ. ಬದಲಾಗಿ ಸ್ವಲ್ಪ ಜೋರಾಗಿ ಉಸಿರು ಆಡೋಕೆ ಶುರು ಮಾಡ್ತಿದ್ದಳು. ನನಗೆ ಖಂಡಿತ ಗೊತ್ತಿತ್ತು, ನಮ್ಮ ಅತ್ತೆ ಎಚ್ಚರ ಇದ್ದುಕೊಂಡು ಬೇಕು ಅಂತಲೇ ಸುಮ್ಮನೆ ಇದ್ದಾಳೆ ಅಂತ. ಒಂದು ದಿವಸ ನಮ್ಮ ಅಜ್ಜಿ ಟಾಟ ದೂರದ ಊರಿಗೆ ಹೋಗಿದ್ದರು. ನಮ್ಮ ಮಾವ ನೈಟ್ ಶಿಫ್ಟ್. ಹಾಗಾಗಿ ಮನೆಯಲ್ಲಿ ನಾನು ಮತ್ತೆ ಅತ್ತೆ ಮಾತ್ರ ಇದ್ದೆವು. ನಾನು ರಾತ್ರಿಗೆ ನಡೆಯೋದನ್ನ ಸಂಜೆನೇ ನೆನೆಸಿಕೊಂಡು ತುಣ್ಣೆ ಮಸ್ಸಾಜ್ ಮಾಡ್ತಾ ಇದ್ದೆ. ರಾತ್ರಿ 9:30 ಆಯಿತು. ಮಲಗೋ ಟೈಮ್. ನಾನು ಫುಲ್ ಥ್ರಿಲ್ ಆಗಿದ್ದೆ. ಹೇಗೂ ಮನೆಯಲ್ಲಿ ಯಾರೂ ಇಲ್ಲ, ನಾನು ಅತ್ತೆ ಮಾತ್ರ. ಇವತ್ತು ಸ್ವಲ್ಪ ಇನ್ನೂ ಏನಾದ್ರೂ ಮಾಡೋಣ ಅಂತ ಸ್ಕೆಚ್ ಹಾಕಿಕೊಂಡಿದ್ದೆ. 10 ಗಂಟೆಗೆನೇ ಅತ್ತೆ ಹೋಗಿ ಮಲಗಿದಳು. ರಾತ್ರಿ 11 ಗಂಟೆ ಆಯಿತು. ನನ್ನ ಕೈಯಲ್ಲಿ ಜಾಸ್ತಿ ಕಾಯೋಕೆ ಆಗಲಿಲ್ಲ. 11 ಗಂಟೆಗೆ ಎದ್ದು ಮೆಲ್ಲಗೆ ಅತ್ತೆ ರೂಮಿಗೆ ಹೋದೆ. ನಿದ್ದೆಯಲ್ಲಿ ಉಸಿರು ಆಡೋ ಶಬ್ದ ಕೇಳಿಸುತ್ತಾ ಇತ್ತು. ಮೆಲ್ಲಗೆ ಹತ್ತಿರ ಹೋದೆ. ಕಾಲಿನವರೆಗೂ ಹೊದಿಕೆ ಮುಚ್ಚಿಕೊಂಡಿದ್ದಳು. ಮೆಲ್ಲಗೆ ಹೊದಿಕೆ ಕೆಳಗೆ ಎಳೆದೆ. ಆಮೇಲೆ ಕೈಯನ್ನ ನಿಧಾನವಾಗಿ ಸೀರೆಯಲ್ಲಿ ಬಿಡ್ತಾ ಹೋದೆ. ನನಗೆ ಗೊತ್ತಿಲ್ಲದ ಹಾಗೆ ಕೈ ಅವಳ ತಿಕದವರೆಗೂ ಹೋಯಿತು.
ನಾನು ಬಂದೇ ಬರ್ತೀನಿ ಅಂತ ಸೀರೆನ ಮೊದಲೇ ಸ್ವಲ್ಪ ಮೇಲೆ ಮಾಡಿದ್ದಳು ಅಂತ ಕಾಣುತ್ತೆ. ಸರಿ, ನಾನು ಮುಂದುವರೆಸುತ್ತಾ ಕೈಯಲ್ಲಿ ತಿಕನ ಮೆಲ್ಲಗೆ ಪ್ರೆಸ್ ಮಾಡೋಕೆ ಶುರು ಮಾಡಿದೆ. ಅವಳ ಉಸಿರು ಸ್ವಲ್ಪ ಜೋರು ಆಗ್ತಾನೇ ಇತ್ತು. ಹಾಗೆ ಕೈ ಆಡಿಸ್ತಾ ಕೈಯನ್ನ ತುಲ್ಲಿನ ಕಡೆಗೆ ಬಿಟ್ಟೆ. ಆಗ ಅವಳ ಶಾಟ ಟಚ್ ಆದ ತಕ್ಷಣ ಅತ್ತೆ ಬಾಡಿ ಸ್ವಲ್ಪ ಶೇಕ್ ಮಾಡಿದಳು. ನಾನು ಹಾಗೆ ನಿಧಾನವಾಗಿ ಮೊಣಕಾಲು ಹತ್ತಿರ ಇದ್ದ ಸೀರೆಯನ್ನ ಸೊಂಟದವರೆಗೂ ಸ್ವಲ್ಪ ಕಷ್ಟಪಟ್ಟು ಎಳೆದೆ. ಅದನ್ನ ಹಾಗೆ ಬಿಟ್ಟು ಯಾವಾಗಲೂ ನನ್ನ ತಲೆ ಕೆಡಿಸುತ್ತಿದ್ದ ಮೊಲೆ ಕಡೆ ನನ್ನ ಗಮನ ಬಂತು. ಹಾಗೆ ಮೆಲ್ಲಗೆ ಅವಳು ಹಾಕಿದ್ದ ಬ್ಲೌಸ್ ಮೇಲಿನಿಂದನೇ ಒಂದು ಎರಡು ಬಾರಿ ಪ್ರೆಸ್ ಮಾಡಿದೆ. ಇಷ್ಟೆಲ್ಲ ನಡೀತಿದ್ದರೂ ಕೂಡ ತನಗೆ ಎಚ್ಚರನೇ ಇಲ್ಲ ಅನ್ನೋ ಥರ ಮಲಗಿದ್ದಳು. ಆದರೆ ಅವಳು ಉಸಿರಾಡೋದು ಮಾತ್ರ ಅವಳು ತುಂಬಾ ಉದ್ರೇಕ ಆಗಿದ್ದಾಳೆ ಅನ್ನೋದು ಎದ್ದು ತೋರಿಸುತ್ತಾ ಇತ್ತು. ಹಾಗೆ ಮೆಲ್ಲಗೆ ಬ್ಲೌಸ್ ಬಟನ್ ಓಪನ್ ಮಾಡಿದೆ. ಅದೂವರೆಗೂ ನಮ್ಮ ಮಾವ ಬಿಟ್ಟು ಬೇರೆ ಯಾರೂ ನೋಡಿರದ ಬೃಹತ್ ಗಾತ್ರದ ಮೊಲೆಗಳ ದರ್ಶನ ಅವತ್ತು ನನಗೆ ಆಯಿತು. ಅಬ್ಬಾ, ಏನ್ ಸಾಫ್ಟ್, ಏನ್ ಸೈಜ್, ವಾಹ್! ನೆನೆಸಿಕೊಂಡರೆ ಈಗಲೂ ತುಣ್ಣೆ ಎದ್ದು ನಿಲ್ಲುತ್ತೆ. ಆ ಮೊಲೆಗಳನ್ನ ನನಗೆ ಕೈಯಲ್ಲಿ ಮುಟ್ಟೋಕೆ ಬೇಜಾರಾಗಿ ಬಾಯಿಂದ ಚೀಪೋಕೆ ಶುರು ಮಾಡಿದೆ. ಅಬ್ಬಾ, ಸ್ವರ್ಗ! ನನಗೆ ಮೂರೇ ಗೇಣು ಅನ್ನಿಸಿತು. ಅಲ್ಲಿವರೆಗೂ ಬರೀ ಉಸಿರಲ್ಲೇ ಕಾಲ ಕಳಿತಿದ್ದ ನನ್ನ ಅತ್ತೆ ಒಂದೇ ಒಂದು ಸಾರಿ ಆಹ್ ಅಂತ ಶಬ್ದ ಮಾಡಿದಳು. ಸರಿ, ಆ ಕ್ಷಣದಲ್ಲಿ ಅವಳು ಎದ್ದಿದ್ದಾಳೋ ಮಲಗಿದ್ದಾಳೋ ಅಂತ ಗೊತ್ತಿಲ್ಲದೆ ಹಾಗೆ ಒಂದು ಮೊಲೆನ ಚೀಪ್ತಾ ಇನ್ನೊಂದು ಕೈಯಲ್ಲಿ ಹಿಚುಕುತ್ತಾ ಇದ್ದೆ. ಕಡೆಗೆ ನಾನು ಹಾಕಿಕೊಂಡಿದ್ದ ನೈಟ್ ಪ್ಯಾಂಟ್ ಜೊತೆ ಅಂಡರ್ವೇರ್ ಕೂಡ ಕಳಚಿ ನನ್ನ ಭಾರೀ ಗಾತ್ರದ, ಆದರೆ ಸುಮಾರು 8 ಇಂಚು ಇರೋ ನನ್ನ ತುಣ್ಣೆನ ಕೈಯಲ್ಲಿ ಹಿಡಿದುಕೊಂಡು ನಿಂತೆ. ಶೆಕೆ ಅಂತ ಶರ್ಟ್ ಬನಿಯನ್ ಮೊದಲೇ ಹಾಕಿರಲಿಲ್ಲ. ಹೇಗೂ ಮೊದಲೇ ಸೊಂಟದವರೆಗೂ ಎತ್ತಿದ ಸೀರೆ ಹಾಗೆ ಇತ್ತು. ಇನ್ನು ತುಲ್ಲಿಗೆ ಕೈ ಹಾಕಿಯೋ ಇಲ್ಲ ಬಾಯಿ ಹಾಕಿಯೋ ಮಾಡೋ ಹೊತ್ತಿಗೆ ಅವಳು ಹೇಗೋ ತಡೆದುಕೊಂಡು ವಿರೋಧ ಮಾಡೋ ಚಾನ್ಸ್ ಇದ್ದಿದ್ದರಿಂದ ಮೆಲ್ಲಗೆ ತುಣ್ಣೆ ಕೈಯಲ್ಲಿ ಹಿಡಿದುಕೊಂಡು ಅವಳ ಮೇಲೆ ಬಂದೆ. ಹಾಗೆ ಸೊಂಟದ ಹತ್ತಿರ ನನ್ನ ಮೊಣಕಾಲು ಊರಿಕೊಂಡು ತುಣ್ಣೆನ ಬಲ ತುಲ್ಲಿಗೆ ನೇರ ಇಟ್ಟು ಅವಳ ದೇಹದ ಮೇಲೆ ಮೆಲ್ಲಗೆ ಬಿದ್ದೆ. ಇನ್ನೇನು ನನ್ನ ತುಣ್ಣೆ ಅವಳ ತುಲ್ಲಿನ ತುಟಿ ಟಚ್ ಆಗ್ತಿದ್ದ ಹಾಗೆ ಅತ್ತೆ ಮೆಲ್ಲಗೆ ಆಹ್ ಅಂತ ಅಂದಳು. ನಾನು ತಡ ಮಾಡದೆ ತುಣ್ಣೆನ ಒಂದೇ ಸಲ ಪಚಕ್ ಅಂತ ತುಲ್ಲಲ್ಲಿ ನೂಕಿಬಿಟ್ಟೆ. ಅಲ್ಲಿವರೆಗೂ ಎಲ್ಲಾ ತಡೆದುಕೊಂಡಿದ್ದ ನನ್ನ ಪ್ರೀತಿಯ ಅತ್ತೆ ರೋಹಿತ್ ಅಂತ ನನ್ನ ಬೆತ್ತಲೆ ಮೈಯನ್ನ ಒಂದು ಕೈಯಲ್ಲಿ ಮತ್ತು ನನ್ನ ತಿಕನ ಒಂದು ಕೈಯಲ್ಲಿ ತನ್ನ ಕಡೆಗೆ ಒತ್ತಿ ಹಿಡಿದಳು. ನನ್ನ ಮಹತ್ತರ ಜೀವನದಲ್ಲಿ ಅದೇ ಮೊದಲನೇ ಸಲ ಆಗಿದ್ದರಿಂದ ಅವಳು ಏನ್ ಮಾಡ್ತಿದ್ದಾಳೆ ಅಂತನೂ ಗಮನಿಸದೆ ಹಾಗೆ ಸೊಂಟವನ್ನ ಹಿಂದೆ ಮುಂದೆ ಜೋರಾಗಿ ಆಡಿಸೋಕೆ ಶುರು ಮಾಡಿದೆ. ಆಗ ಅತ್ತೆ ನನಗೆ ಕಿಸ್ ಮಾಡ್ತಾ ಅಬ್ಬಾ, ಆಹ್, ಓಹ್, ರೋಹಿ, ಊಂ, ದೆಂಗೋ ದೆಂಗು, ಇನ್ನೂ ಜೋರಾಗಿ ಪ್ಲೀಸ್, ಆಹ್ ಅಂದಳು. ನಾನು ಇನ್ನೂ ಜೋರಾಗಿ ಸೊಂಟನ ಹಿಂದೆ ಮುಂದೆ ಮಾಡೋಕೆ ಶುರು ಮಾಡಿದೆ. ಆಗ ಅತ್ತೆ, ನನ್ನ ಚಿನ್ನ, ಆಯೋ, ಅಮ್ಮ, ಹಾ ಹಾ, ಊಹ್ ನಿನ್ನ ಮಾವನ ತುಣ್ಣೆ ನಿನ್ನ ತುಣ್ಣೆಯಲ್ಲಿ ಅರ್ಧ ಕೂಡ ಇಲ್ಲ ರೋಹಿತ್. ಅದಕ್ಕೆ ನಾನೇ ನಿನ್ನ ಕೈಯಲ್ಲಿ ಮಾಡಿಸಿಕೊಳ್ಳಬೇಕು ಅಂತ ನಿನ್ನ ಮೇಲೆ ಬೀಳೋದು, ಮುಟ್ಟೋದು ಮಾಡ್ತಿದ್ದೆ. ಆದರೆ ಏನ್ ಮಾಡ್ಲಿ, ಯಾರಿಗಾದರೂ ಗೊತ್ತಾದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಸುಮ್ಮನಿದ್ದೆ. ಇನ್ನ ನನ್ನ ಕೈಯಲ್ಲಿ ಆಗಲ್ಲ ಕಣೋ. ದೆಂಗೋ ದೆಂಗೋ, ಆಹಾ, ಅಮ್ಮಮ್ಮ, ನಿಮ್ಮತ್ತೆ ತುಲ್ಲನ್ನ ಹರಿದು ಹಾಕು ನನ್ನ ರಾಜ ಅಂತ ಗಟ್ಟಿಯಾಗಿ ನನ್ನ ತಬ್ಬಿಕೊಳ್ತಾ ನನಗೆ ಸುಲಭ ಆಗಲಿ ಅಂತ ಅವಳ ಸೊಂಟನ ನನ್ನ ತುಣ್ಣೆಗೆ ಎತ್ತಿ ಎತ್ತಿ ಕೊಡ್ತಾ ಇದ್ದಳು. ನಾನು ಸತತ 8 ನಿಮಿಷ ಮಾಡಿ ಔಟ್ ಮಾಡಿಕೊಂಡೆ. ಹಾಗೆ ಇಡೀ ರಾತ್ರಿಯೆಲ್ಲ ನಾವಿಬ್ಬರೂ ಗಂಡ ಹೆಂಡತಿ ಥರ ನಿದ್ದೆ ಇಲ್ಲದೆ ದೆಂಗಾಡಿದ್ವಿ. ಅವತ್ತು ಶುರುವಾದ ನಮ್ಮ ಕಾಮದಾಟ ಪ್ರತಿ ದಿನವೂ ಸಾಗುತ್ತಾ ಹೋಯಿತು. ಇದರ ಮಧ್ಯೆ ಅವಳಿಗೆ ಇನ್ನೊಂದು ಮಗು ಆಯಿತು. ಅದಕ್ಕೆ ಒಂದು ರೀತಿ ನಾನೇ ತಂದೆ. ಆದರೆ ಯಾರಿಗೂ ಗೊತ್ತಿಲ್ಲ. ನಾವು ಇವತ್ತು ಕೂಡ ದೆಂಗಾಡುತ್ತಾನೇ ಇದ್ದೀವಿ. ಫುಲ್ ಮಜಾ ತಗೊಳ್ತಾನೇ ಇದ್ದೇವಿ.